ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
9 ವರ್ಷದಿಂದ ನಾವು ಸೇವಾ ಸಲ್ಲಿಸುತ್ತಾ ಬಂದಿರುತ್ತೇವೆ. ಬೆಳೆ ಸಮೀಕ್ಷೆದಾರರಾಗಿ ಕೃಷಿ ಇಲಾಖೆ ವತಿಯಿಂದ ಬೆಳೆ ಸಮೀಕ್ಷೆದಾರರಾಗಿ ಕೆಲಸ ಮಾಡ್ತಾ ಇದ್ದೀವಿ ಸರ್. ಇದುವರೆಗೂ ನಮಗೆ ಯಾವುದೇ ರೀತಿ ನಮಗೆ ಇದು ಇಲ್ಲ, ಸೌಲಭ್ಯ ಇಲ್ಲ. ನಮಗೆ ಬರೀ ಓನ್ಲಿ ಈ ವರ್ಷ ID card ಕೊಟ್ಟಿದ್ದಾರೆ, ಪೇಮೆಂಟ್ ಇಲ್ಲ. ನಮ್ಮನ್ನು ಕಾಯಂಗೊಳಿಸ್ರಿ ಅಂತೇಳಿ, ಸೇವಾ ಭದ್ರತೆ ಕೊಡ್ರಿ ಮತ್ತು ಜೀವ ವಿಮೆ ಕೊಡ್ರಿ ಅಂತೇಳಿ ಪ್ರತಿಭಟಿಸ್ಬೇಕಂತೇಳಿ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ನಾವು ಹೊಲದಲ್ಲಿ ಹೋದಾಗ ಭಾಳ ತೊಂದರೆ ಆಗ್ತದೆ ಸರ್. ನಾವು ಹಾವು ನಮ್ಮ ಸೇಡಂ ತಾಲೂಕಲ್ಲಿ ಇಬ್ಬರು PRಗಳಿಗೆ ಹಾವು ಕಚ್ಚಿದೆ ಸರ್. ಹಿಂದೆ ಯಾವುದೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಥರ ಆಗಿದೆ ಅಂತಂದರೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ ಮುಂದೆ ಈ ರೀತಿ ಸಲ ನಮಗೆ ಎಲ್ಲರೂ ಫಸ್ಟ್ ನಮ್ಮನ್ನು ಬೇಡಿಕೆ ಮೊದಲು ನಮ್ಮ ಕಾಯಂಗೊಳಿಸ್ರಿ, ಆಮೇಲೆ ನಮಗೆ ಜೀವ ವಿಮೆ ನೀಡಿರಿ ಮತ್ತು ನಮಗೆ ಸೇವಾ ಭದ್ರತೆ ಕೊಡಿ ಅಂತೇಳಿ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಕೃಷಿ ಸಚಿವರಿಗೆ ಮತ್ತು ಕಂದಾಯ ಸಚಿವರಿಗೆ ಇವತ್ತು ಮನವಿ ಪತ್ರ ಕೊಡ್ತೇವೆ ಸರ್, ಒಂದು ರ್ಯಾಲಿ ಮುಖಾಂತರ. ಇದೇ ರೀತಿ ನಮ್ಮ ಪ್ರತಿ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದೆ ಸರ್. ಇದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇದೆ. ತಾಲೂಕಾ ಸಂಘಟನೆ ಇದೆ, ಜಿಲ್ಲಾ ಸಂಘಟನೆ ಇದೆ. ನಾವು 9-10 ವರ್ಷದಿಂದ ಕೆಲಸ ಮಾಡಿದ್ರು ಯಾವುದೇ ರೀತಿ ಇದುವರೆಗೂ ನಮ್ಗೆ ಇನ್ನೂ ಸೌಲಭ್ಯ ಸಿಕ್ಕಿಲ್ಲ ಸರ್. ಭಾಳಷ್ಟು ತೊಂದರೆಯಲ್ಲಿದ್ದೀವಿ. ಯಾಕಂದ್ರೆ ಹೊಲಗಳು ಕೆಲಸ ಮಾಡುವಂಥ ಪ್ರತಿಯೊಂದು ಕಷ್ಟ ಇಲ್ಲ. ರೈತರ ಬೆನ್ನೆಲುಬು ದೇಶ ಅಂತ ಹೇಳ್ತಿದೆ, ಬಟ್ ರೈತರಿಗೆ ಏನು ಸಪೋರ್ಟ್ ಮಾಡ್ತಾರೆ? ರೈತರ ಮತ್ತು ಸರ್ಕಾರ ನಡುವೆ ಕೊಂಡಿ ಥರ ಕೆಲಸ ಮಾಡ್ತಾ ಇದೀವಿ ನಾವು. ನಮ್ಮ ಜೀವದ ಆಸೆ ಬಿಟ್ಟು ಕೆಲಸ ಮಾಡ್ತೀವಿ. ಇವತ್ತು ಮುಗಿಸ್ಲೇಬೇಕಂದ್ರೆ ಇವತ್ತು ಮುಗಿಸ್ಲೇಬೇಕು ನಾವು. ಮೇಲಿಂದ ಆದೇಶ ಬತ್ತಪ್ಪ ಅಂತಂದ್ರೆ ಇವತ್ತು ನೀವು ಸರ್ವೆ ಈ ವಾರದಲ್ಲಿ ಮುಗಿಸ್ಲೇಬೇಕಂದ್ರೆ ನಾವು ಮಳೆ ಬಂದರು ಚಳಿ ಏನು ಬಂದರೂ ಹೋಗ್ಬೇಕು ಸರ್. ನಾವು ಮೊಳಕಾಲು ಮಟ್ಟ ಕೆಸರಲ್ಲಿ ಹೋಗಿ ನೀರಲ್ಲಿ ಹೋಗಿ ಹೈರಾಣಾಗಿ ನಮ್ಮ PR ಪ್ರತಿಯೊಬ್ಬರು ಕಷ್ಟ ಭಾಳ ಕಷ್ಟ ಇದೆ. ಅಂಥವ್ರನ್ನ ಸರ್ಕಾರ ಗುರುತಿಸ್ತಾ ಇಲ್ಲ ಇವತ್ತು. ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ನೋಡ್ರಿ, ನಿನ್ನೆ ಮೊನ್ನೆ ತೊಗೊಂಡವ್ರಿಗೆ ಸಂಬಳ ಕೊಡ್ತಾರೆ ಪ್ರತಿ ತಿಂಗಳ ತಿಂಗಳು, ವರ್ಷ ವರ್ಷ ಅವ್ರನ್ನ ಬಜೆಟ್ ಮಂಡನೆ ಮಾಡಿದಾಗ ಅವ್ರಿಗೆ ಪೇಮೆಂಟ್ ಜಾಸ್ತಿ ಮಾಡ್ತಾರೆ. ಆದರೆ ನಮ್ಮ PRಗಳಿಗೆ 10 ವರ್ಷದಿಂದ ನಾವು ಕೆಲಸ ಮಾಡ್ಲತ್ತರು ಇನ್ನು ನಮ್ಗೆ ಒಂದು ಪ್ಲಾಟಿಗೆ 10 ರೂಪಾಯಿ ಕೊಡ್ತಾರೆ. ಒಂದು ಪಾಣಿಗೆ 10 ರೂಪಾಯಿ. ಹೋದ ವರ್ಷ 1 ರೂಪಾಯಿ ಜಾಸ್ತಿ ಮಾಡ್ತಾರೆ ಸರ್, 11 ರೂಪಾಯಿ ಕೊಡ್ತಾರೆ. ಒಂದು ಪಾಣಿಗೆ 11 ರೂಪಾಯಿ ಕೊಟ್ಟರೆ ನಾವೆಷ್ಟು 100 ಪಾಣಿ ಮಾಡಿದ್ರೆ ನಮ್ಗೆ ಎಷ್ಟಾಗುತ್ತೆ ಸರ್? 1,000 ರೂಪಾಯಿ, 1100 ರೂಪಾಯಿ ಆಗುತ್ತೆ. 1100 ರೂಪಾಯಿ ಒಂದು ದಿನ 100 ಪಾಣಿ ಮಾಡ್ಲಿಕ್ಕೆ ಆಗಲ್ಲ ಸರ್. ನಮಗೆ ಹೊಲಗಳದ ಕೆಸರಲ್ಲಿ ಹೋಗ್ಬೇಕಾದ್ರೆ ಗಾಡಿಗಳು ಹೋಗಲ್ಲ ಸರ್. ಆ ಟೈಮ್ದಲ್ಲಿ ಗಾಡಿ ತೊಗೊಂಡೋದ್ರೆ ನಮಗೆ 100-200 ರೂಪಾಯಿ ಪೆಟ್ರೋಲ್ ಬೇಕು. ಬೇರೆ ಕೆಲಸ ಬಿಟ್ಟು ಮಾಡಲೇಬೇಕು. ಅವತ್ತು ನಾವು ಮಾಡಲೇಬೇಕಂದ್ರೆ ಮುಗಿಸ್ಲೇಬೇಕಂದ್ರೆ ಮುಗಿಸ್ಲೇಬೇಕು. ಈ ಥರ ನಮ್ಮದಿದೆ. ಇನ್ನು ನಮ್ಮ ಕಾಯಂಗೊಳಿಸ್ಲೇಬೇಕಂತೇಳಿ ಇಸ ವೈತದ ಸರ್. ಈಗ ಮತ್ತು ಪ್ಲಾಟ್ ಪಾಣಿ ಒಂದು ಸರ್ವೆ ನಂಬರ್ ಹೋದ್ರೆ ಇಸ ವೈತು. ಒಂದು ಇಂಚು ಹಿಂದಿದ್ರೆ ತಗೋಲ್ಲ ಸರ್, ಹೊಲದ ಒಳಗೆ ಹೋಗಿ ಅಂತ ಹೇಳ್ತದೆ GPS. ಆ ಥರ ಇದೆ ಸರ್ ನಮ್ಮ ಲೊಕೇಶನು. ಆ ಥರ ಕೆಲಸ ಮಾಡೋರಿಗೆ ಇವತ್ತು ಇನ್ನೂ ನಮಗೆ ಸರ್ಕಾರ ಗಮನನೇ ತಗೊಲಾಗ್ಯದಪ್ಪ ಅಂತಂದ್ರೆ ನಮಗೊಂಥರ ಆಶ್ಚರ್ಯ ಆಲತ್ತು. 10 ವರ್ಷದಿಂದ ಕೆಲಸ ಮಾಡ್ಲಕತ್ತೀವಿ. ಈ ಥರ ನಾವು ಮಾಡಿದ್ದು ನಾವು ಏನು ಸಮೀಕ್ಷೆ ಮಾಡಿರ್ತೀವಿ ಅದು ಪಾಣಿ ಒಳಗೆ ಆಡತ್ತೆ ಸರ್. ಫಸ್ಟು ರೈತರಿಗೆ ಇನ್ಸೂರೆನ್ಸು ಅದೇ ಆಗುತ್ತೆ ಸರ್, ಮತ್ತು ಪರಿಹಾರ ಸರ್. ನಾವು ಏನು ಸಮೀಕ್ಷೆ ಮಾಡಿರ್ತೀವಿ, ಆ ಹೊಲದಲ್ಲಿ ಯಾವ ಬೆಳೆ ಹಾಕಿರ್ತೀವಿ ಆ ಬೆಳೆ ಮೇಲೆ ಇನ್ಸೂರೆನ್ಸ್ ಆಗುತ್ತೆ, ಬೆಳೆ ಸಮೀಕ್ಷೆ ಆಗುತ್ತೆ. ಮತ್ತು ಈ ಬೆಂಬಲ ಬೆಲೆ APMC mall ಕೊಡ್ಬೇಕಾದ್ರೂ ಸಮೇತ ನಾವು ಮಾಡಿದ್ದೇ ಪಾಣಿ ನೋಡ್ತಾರೆ. ಒಂದು ವೇಳೆ ನಾವು ಮಾಡಿದ್ದು ಏನಾದರೂ ತಪ್ಪಾದರೆ ಮತ್ತೆ ರೈತರು ಆಕ್ಷೇಪಣೆ ಆಗ್ತಾರೆ ಸರ್. ಮತ್ತು ಒಳ್ಳೆ ಆ ಹೊಲಕ್ಕೆ ಹೋಗ್ಲೇಬೇಕು ನಾವು. ಒಂದೇ ಹೊಲಕ್ಕೆ ಅವರು ಬೆಳೆ ತಪ್ಪಾಗಿರ್ತೀವಿ, ಸ್ವಲ್ಪ ಅಣ್ಣ ತಮ್ಮಂದು ಬಾಜು ಬೆಳೆ ಇದ್ದಾಗ ನಮ್ಗೆ ಗೊತ್ತಿರೋದು ಬಂದು ಹತ್ತಿದ್ದು ತೊಗರಿ ಆಗಿರ್ತದೆ, ತೊಗರಿದ್ದು ಹತ್ತಿ ಆಗಿರ್ತದೆ. ಅವ ಮತ್ತೆ ಆಕ್ಷೇಪಣೆ ಆಗ್ತಾನೆ. ನಾಳೆ APMC mall ಮಾರ್ಲಕ್ಕೆ ಹೋದಲ್ಲಿ ಅವನಿಗೆ ತೊಂದರೆ ಆಗುತ್ತದೆ. ಅವ ಆಕ್ಷೇಪಣೆ ಹಾಕದ ಒಂದು ಹೊಲಕ್ಕೆ ನಾವು ಮತ್ತೆ ಹೋಗ್ಲೇಬೇಕು ಸರ್. ಹೋಗಿ ಅವನೆಲ್ಲ ಬೆಳೆ ಅಂತ ಅದು ಮಾಡಲೇಬೇಕು. ನಾವು ಏನು ಮಾಡಿರ್ತೀವಿ ಅದೇ ಇವತ್ತು ಪಾಣಿ ಒಳಗೆ ಆಡತ್ತೆ ಸರ್. APMC mall ಮಾರ್ಲಕ್ಕೆ ಅನುಕೂಲ ಆಗ್ತದೆ ರೈತರಿಗೆ ಮತ್ತು ಪರಿಹಾರ ಮತ್ತು ಇನ್ಶೂರೆನ್ಸ್. ನಾವು ಏನು ಸಮೀಕ್ಷೆ ಮಾಡಿರ್ತೀವಿ ಅದೇ ಹೇಳುತ್ತೆ. ಇಂಥವ್ರು ನಮ್ಮನ್ನು ಇನ್ನೂ ಸರ್ಕಾರ ನಮ್ಗೆ ಯಾಕೋ ಗಮನ ಹರಿಸಲಾಗ್ಯದ. ತಕ್ಷಣ ನಮ್ಮ ಮನವಿ ಪತ್ರವನ್ನು ಪರಿಶೀಲನೆ ಮಾಡಿ ನಮ್ಮನ್ನು ಕಾಯಂಗೊಳಿಸಬೇಕು, ನಮಗೆ ಸೇವಾ ಭದ್ರತೆ ನೀಡಬೇಕು, ನಮಗೆ ಜೀವ ವಿಮೆ ನೀಡಬೇಕಂತೇಳಿ ನಾವು ನಮ್ಮ ಇಡೀ ಕಲಬುರಗಿ ಸಂಘದ ಪ್ರತಿಯೊಬ್ಬ ತಾಲೂಕಾದ PRಗಳಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ, ಕಳಕಳಿಯಿಂದ ವಿನಂತಿ ಮಾಡ್ಕೊತೀವಿ. ನಮ್ಮ ಹೆಸರು ಹನುಮಂತ ಎನ್ ಗುತ್ತೇದಾರ್ ಅಂತ ಸರ್. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.